ರಾಜ್ಯ ರಾಜಕಾರಣ ಸುದ್ದಿಗೆ ಬರೋಣ ಈಗ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಬ್ಬರು ದಿಲ್ಲಿಲಿದ್ದಾರೆ. ಪೂರ್ವ ನಿರ್ಧಾರಿತ ಕಾರ್ಯಕ್ರಮ. ಕಪಿಲ್ ಸಿಬಲ್ ಅವ್ರ ಬಗ್ಗೆ ಒಂದು ಬುಕ್ ರಿಲೀಸ್ ಆಗ್ತಾ ಇದೆ, ದಿಲ್ ಸೆ ಕಪಿಲ್ ಸಿಬಲ್ ಅಂತ. ದಿಲ್ ಸೆ ಕಪಿಲ್ ಸಿಬಲ್ ಇವತ್ತು ಸಾಯಂಕಾಲ ಏಳು ಗಂಟೆಗೆ ಅದರ ಪುಸ್ತಕ ಬಿಡುಗಡೆ ಸಮಾರಂಭ ಇತ್ತು. ಅದರಲ್ಲಿ ಭಾಗವಹಿಸೋದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೋಗಿದ್ರು, ದಿಲ್ಲಿಗೆ ಹೋಗಿದ್ದಾರೆ. ಸಿದ್ದರಾಮಯ್ಯನವರು ವಾಪಸ್ ಬರ್ತಾರೆ ಇವತ್ತು ರಾತ್ರಿ. ಡಿ ಕೆ ಶಿವಕುಮಾರ್ ಅವರು ಇವತ್ತಿದ್ದು ನಾಳೆ ವಾಪಸ್ ಬರ್ತಾರೆ. ಸಿದ್ದರಾಮಯ್ಯ ಒಟ್ಟಿಗೆ ಹೋಗಲಿಲ್ಲ, ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳು ಹೋಗ್ಬಿಟ್ಟಿದ್ರು. ಅದಾದ ಮೇಲೆ ಒಂದು ಗಂಟೆಗೆ ಡಿ ಕೆ ಶಿವಕುಮಾರ್ ಅವರು ಇಲ್ಲಿಂದ ಹೊರಟರು. ಅಂದರೆ ಡಿ ಕೆ ಶಿವಕುಮಾರ್ ಅವರು ದೆಹಲಿ ತಲುಪುವಷ್ಟರಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾ ಸಿದ್ದರಾಮಯ್ಯನವರು ಯಾರ್ಯಾರನ್ನ ಭೇಟಿ ಆಗಬೇಕಾಗಿತ್ತು ಎಲ್ಲರನ್ನೂ ಭೇಟಿಯಾಗ್ಬಿಟ್ಟಿದ್ರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಭೇಟಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಸಿದ್ದರಾಮಯ್ಯನವರ ಈಗಿನ ಪ್ರಯತ್ನ ಏನು? ಪ್ರಯತ್ನ ಅಂದರೆ ಅದೇನು ಒಳಗಿಂದೊಳಗಲ್ಲ, ಘೋಷಿತ ಪ್ರಯತ್ನ, ಕ್ಯಾಬಿನೆಟ್ ರೀಶಫಲ್ ಮಾಡಬೇಕು ಅಂತ. ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿತು. ಒಂದಷ್ಟು ಜನ ಸಚಿವರನ್ನು ಕೈಬಿಟ್ಟು ಇನ್ನೊಂದಷ್ಟು ಜನ ಸಚಿವರನ್ನು ಸೇರಿಸಿಕೊಂಡು ಒಂದು ಫ್ರೆಶ್ ಕ್ಯಾಬಿನೆಟ್ನೊಂದಿಗೆ ಮುಂದಿನ ಎರಡೂವರೆ ವರ್ಷದ ಅಧಿಕಾರಕ್ಕೆ ತಯಾರಾಗಬೇಕು ಅನ್ನೋದು ಸಿದ್ದರಾಮಯ್ಯನವರ ಪ್ರಯತ್ನ. ಇದು ಬುಕ್ ರಿಲೀಸ್ ಫಂಕ್ಷನ್ನ ಫೋಟೋಗಳು ಬರ್ತಾ ಇದ್ದಾವೆ ನೋಡಿ. ಕಪಿಲ್ ಸಿಬಲ್ ಅವ್ರದ್ದು ಬುಕ್ ರಿಲೀಸ್, ದಿಲ್ ಸೆ ಕಪಿಲ್ ಸಿಬಲ್ ಅಂತೆ ಸಿದ್ದರಾಮಯ್ಯನವರ ಪ್ರಯತ್ನ ಅದು. ದಿಲ್ ಸೆ ವಿತ್ ಕಪಿಲ್ ಸಿಬಲ್, ಓಕೆ. ಸಿದ್ದರಾಮಯ್ಯನವರ ಪ್ರಯತ್ನ ಕ್ಯಾಬಿನೆಟ್ ರೀಶಫಲ್ ಮಾಡಿಬಿಡಬೇಕು ಅಂತ. ಅವರು ವಾಲ್ಮೀಕಿ ಜಯಂತಿಯ ವೇದಿಕೆಯ ಮೇಲೆ ಹೇಳಿದ್ರು, ರೀಶಫಲ್ ಆಗತ್ತೆ, ಅದಕ್ಕೆ ಹೈಕಮಾಂಡ್ ಪರ್ಮಿಷನ್ ಕೊಡಬೇಕು. ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನ ರೀಶಫಲ್ ಆಗದಂತೆ ತಡೆಯುವುದು. ಇಲ್ಲಿ ತನಕ ಅಂಥ ಎಲ್ಲ ಪ್ರಯತ್ನಗಳಲ್ಲೂ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಎಲ್ಲ ಪ್ರಯತ್ನಗಳು. ದಲಿತ ಶಾಸಕರು ಮಿನಿಸ್ಟರ್ಗಳದೊಂದು ಡಿನ್ನರ್ ಮೀಟು ಆಗಕ್ಕೆ ಬಿಡಲಿಲ್ಲ ಅವರು. ಸಿದ್ದರಾಮಯ್ಯನವರನ್ನ ಒಂದು ಒಂದು ರೀತಿ ಮೆರೆಸುವಂಥ ಒಂದು ಸಮಾವೇಶ ಮಾಡಬೇಕು ಅಂತ ತಯಾರಾಗಿದ್ದರು, ಅದನ್ನು ಮಾಡಕ್ಕೆ ಬಿಡಲಿಲ್ಲ ಅವರು. ಕೆ ಪಿ ಸಿ ಸಿ ಸಮಾವೇಶವನ್ನಾಗಿ ಅದನ್ನು ಪರಿವರ್ತಿಸಿದರು. ಇಂಥದ್ದು ಸುಮಾರಾಗಿದೆ. ಈಗ ಸಿದ್ದರಾಮಯ್ಯನವರ ಟ್ರಂಪ್ ಕಾರ್ಡು ಕ್ಯಾಬಿನೆಟ್ ರೀಶಫಲ್. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಆಯ್ಕೆಯಂತೆ ಯಾರ್ಯಾರನ್ನ ಕೈ ಬಿಡಬೇಕು, ಯಾರ್ಯಾರನ್ನ ವಾಪಸ್ ತಗೊಳ್ಬೇಕು ಅನ್ನೋದು ನಿರ್ಧಾರ ಆಗಿ ರೀಶಫಲ್ ಆಗಿಬಿಟ್ರೆ ಸಿಂಹಾಸನ ಮತ್ತಷ್ಟು ಗಟ್ಟಿ. ಡಿ ಕೆ ಶಿವಕುಮಾರ್ ಅವರೇನಂತಾರೆ, ನಾನು ಮುಖ್ಯಮಂತ್ರಿಯಾಗಿ ನನಗೆ ಬೇಕಾದ ಕ್ಯಾಬಿನೆಟ್ ಮಾಡ್ಕೋತೀನಿ ಅಂತಾರೆ ಅವರು. ಅವರ ಪ್ರಯತ್ನ ಅದು. ಸೊ ಅವತ್ತೇ ಒಂದು ಸ್ವಲ್ಪ ತಮಾಷೆ ಅನಿಸಿದ್ರು ಹೇಳಿಬಿಟ್ಟಿದ್ದೆ ನಾನು. ಹನ್ನೊಂದನೇ ತಾರೀಖು ಡಿ ಕೆ ಶಿವಕುಮಾರ್ ಅವರು ದಿಲ್ಲಿಗೆ ಹೋಗ್ತಾರೆ. ಹನ್ನೊಂದನೇ ತಾರೀಕು ಬಿಹಾರದ second and last phase voting. Voting ಮುಗಿತಾ ಇದ್ದಂತೆ ದಿಲ್ಲಿಗೆ ಹೋಗಿ ಕೂತ್ಕೊಳ್ತಾರೆ ಡಿ ಕೆ ಶಿವಕುಮಾರ್ ಅವರು. ಸಿದ್ದರಾಮಯ್ಯನವರು ಹದಿನೈದನೇ ತಾರೀಕು ದಿಲ್ಲಿಗೆ ಹೋಗೋದು ಶೆಡ್ಯೂಲ್ ಆಗಿದೆ, ರಾಹುಲ್ ಗಾಂಧಿ ಅವ್ರ ಜೊತೆಗೆ ಮಾತಾಡ್ತಾರೆ ಅಂತ. ಅದಕ್ಕೆ ಯಾರೋ ಒಬ್ಬರು ಕಾಂಗ್ರೆಸ್ ಅಫೇರ್ಗಳನ್ನು ತುಂಬ ಹತ್ತಿರದಿಂದ ನೋಡಿದಂಥವ್ರು ಹೇಳಿದರು, ಇಲ್ಲ ಇಲ್ಲ ಎಲೆಕ್ಷನ್ ಮುಗಿದ ತಕ್ಷಣ ಸಾಮಾನ್ಯವಾಗಿ ರಾಹುಲ್ ಗಾಂಧಿಯವರು ಒಂದು ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ ಅಂತ. ಹನ್ನೊಂದನೇ ತಾರೀಕು ಅವರು ಹೋದರೂ ಹೋಗಬಹುದು ಅಂದಿದ್ರು. ಹಾಗೆ ಆಯ್ತದು ನೋಡಿದ್ರೆ. ಈಗ ಬಂದಿದ್ದಾರೆ ವಾಪಸ್ಸು, ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ, ಮಾತಾಡಿದ್ರು. ಕ್ಯಾಬಿನೆಟ್ ರೀ ಕೆಲವು ಚಾನಲ್ಗಳಲ್ಲಿ ಸುದ್ದಿನೂ ಬಂತು ಅನ್ಸುತ್ತೆ ಅದು, ಕ್ಯಾಬಿನೆಟ್ ಪುನರ್ರಚನೆಗೆ ರಾಹುಲ್ ಗಾಂಧಿ ಗ್ರೀನ್ ಸಿಗ್ನಲ್ ಅಂತ. ನನ್ನನ್ನು ಕೇಳಿದ್ರೆ ಹಂಗಾಗಿರೋ ಪಾಸಿಬಿಲಿಟಿ ಇರೋದಿಲ್ಲ ಅಲ್ರಿ. ನಿನ್ನೆ ತಾನೇ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದಿದೆ. ಇನ್ನೇನು ಅಧಿಕಾರಕ್ಕೆ ಬಂದು ಬಿಡುವ ಹುರುಪಿನಲ್ಲಿದ್ದಂಥ ಮಹಾಘಟಬಂಧನ್ನು ಅಧಿಕೃತ ವಿರೋಧ ಪಕ್ಷ ಕೂಡ ಆಗದೇ ಇರುವಂಥ ರಿಸಲ್ಟ್ ಬಂದಿದೆ. ಅಲ್ಲಿ ಅಧಿಕೃತ ವಿರೋಧ ಪಕ್ಷ ಕೂಡ ಅಲ್ಲ. ಕಾಂಗ್ರೆಸ್ ಆರು, ಆರ್ ಜೆ ಡಿ ಇಪ್ಪತ್ತೈದು. ಆ ಪರಿಸ್ಥಿತಿ ಇದೆ. ಅದನ್ನು ಅರಗಿಸಿಕೊಳ್ಳುವ ಸಂಕಟದಲ್ಲಿರುವ ಹೈಕಮಾಂಡ್ ಮುಂದೋಗಿ ನಾನು ಕ್ಯಾಬಿನೆಟ್ ರೀಶಫಲ್ ಮಾಡಲಾ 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 ಅಂತ ಸಿದ್ದರಾಮಯ್ಯನವರು ಕೇಳಿ ಕೂಡ ಕೇಳಿರೋದಿಲ್ಲ ಅಂತ ನನ್ನ ಲೆಕ್ಕಾಚಾರ. ಕೇಳಿರೋದಿಲ್ಲ ಅವರು. ಕೆಲವು ಮಾಹಿತಿ ಹೇಳೋದು ಕೇಳಿದ್ರು, ಕ್ಯಾಬಿನೆಟ್ದೊಂಚೂರು ಚರ್ಚೆ ಮಾಡಬೇಕಾಗಿತ್ತು ಅಂತ. ಏ ನೀವು ರಣದೀಪ್ ಸುರ್ಜೇವಾಲಾ ಜೊತೆಗೆ ಖರ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡ್ಕೊಳ್ಳಿ, ಮತ್ತೆ ಯಾವಾಗ ಬರ್ತೀರಿ ದಿಲ್ಲಿಗೆ ಅಂತ ಕೇಳಿದ್ರಂತೆ ರಾಹುಲ್ ಗಾಂಧಿ ಅವರು. ಪ್ರಧಾನಮಂತ್ರಿಗಳನ್ನು ಭೇಟಿ ಆಗಬೇಕು ಅಂತೇನು ಅಪಾಯಿಂಟ್ಮೆಂಟ್ ಕೇಳಿದ್ರಲ್ಲ ಸಿದ್ದರಾಮಯ್ಯನವರು, ಪ್ರಧಾನಮಂತ್ರಿ ಕಚೇರಿಯಿಂದ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ, ಸೋಮವಾರ ಸಾಯಂಕಾಲ ಐದು ಗಂಟೆಗೆ ಬನ್ನಿ ಅಂತ. ರಾಹುಲ್ ಗಾಂಧಿಯವರು ಕೇಳಿದ್ರಂತೆ ಮತ್ತೆ ಯಾವಾಗ ಬರ್ತೀರಿ ಅಂತ. ಇಲ್ಲ, ಸೋಮವಾರ ಐದು ಗಂಟೆಗೆ ಮೋದಿ ಬರಕ್ಕೆ ಹೇಳಿದ್ದಾರೆ ಅಂದಿದ್ದಕ್ಕೆ ಆಯ್ತು ಸೋಮವಾರ ಬಂದಾಗ ಚರ್ಚೆ ಮಾಡೋಣ ಅಂತ ರಾಹುಲ್ ಗಾಂಧಿ ಅವರೇನೋ ಹೇಳಿದ್ರಂತೆ. ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟರು, ಇಲ್ಲ ಕ್ಯಾಬಿನೆಟ್ದೇನು ಚರ್ಚೆ ಆಗಿಲ್ಲ, ನಿಮ್ಮ ಜೊತೆಗೆ ನಾವು ಇದ್ದೀವಿ ಅಂತ ಹೇಳಿದ್ದೀವಿ ಅಂತ. ಅಂದರೆ ಆಯಿತು, ಬಿಹಾರ ಸೋತಿದ್ದು ಸೋತು ಹೋಯಿತು, ಅದೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ನಾಯಕತ್ವದಲ್ಲಿ ಮತ್ತೆ ಹೋರಾಟ ಮಾಡೋಣ ಅಂತೆಲ್ಲ ಹೇಳಿರ್ತಾರೆ. ಫಾರ್ಮ್ಯಾಲಿಟಿಗಳು ಮುಖ್ಯಮಂತ್ರಿಗಳು ಅದನ್ನು ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ,
ಏನೋ
ಚರ್ಚೆ ಚರ್ಚೆ ಆಗಿಲ್ಲ. ಏ ಯಾರು ಹೇಳಿದ್ದು ನಿಮ್ಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಾನ್ ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ. ನಾವು ನೀವು ಧೈರ್ಯವಾಗಿರಿ, ನಿಮ್ ಜೊತೆ ನಾವಿಲ್ಲ ಇದ್ದೀವಿ ಅಂತ ಹೇಳಿದ್ದೀವಿ.
ಈಗ ಸೋಮವಾರ ಮತ್ತೇನಾದ್ರೂ ವೈಯಕ್ತಿಕವಾಗಿ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ.
ಓಕೆ.
ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟವರು, ಅದಕ್ಕೆ ಬರ್ತಾ ಇದ್ದೀನಿ. ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು ಭೇಟಿ ಆಗ್ಬೋದು. ನಾ ಬಂದಾಗೆಲ್ಲ ಭೇಟಿ ಆಗ್ತೀನಿ.
ಯಾವ ಕ್ರಾಂತಿನೂ ಇಲ್ಲ, ಯಾವ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಏನೇನೂ ಇಲ್ಲ. ಕೇಳಿ ಸರ್, ಏನೇನೂ ಆಗಲ್ಲ. ಇದು ಸೃಷ್ಟಿ ಮಾಡ್ಕೊಂಡಿರೋದು. ಈಗ ನವಂಬರ್ ಈಗ ಎಷ್ಟನೇ ತಾರೀಕು? ಹದಿನೈದನೇ ತಾರೀಕು. ಇನ್ನು ಹದಿನೈದು ದಿನ ಆದಮೇಲೆ ನವಂಬರ್ ಹೋಗ್ತದೆ. ಯಾರು ಕ್ರಾಂತಿ ಅನ್ನೋರಿಗೆ ಅವ್ರಿಗೆ ವಾಂತಿ ಭೇದಿ ಅವ್ರಿಗೆ ಶುರು ಆಗ್ತದೆ. ಯಾರು ಕ್ರಾಂತಿ ಅಂತ ಇದ್ರು ಅವ್ರಿಗೆ ವಾಂತಿ ಭೇದಿ ಅವ್ರಿಗೆ ಶುರು ಆಗ್ತದೆ. ಈಗ ಆಯ್ತಾನೆ, ಹದಿನೈದು ದಿನದಲ್ಲಿ ಗೊತ್ತಾಗ್ತದೆ. ಗೊತ್ತಿಲ್ಲ. ಈಗ ಮಾಡ್ಬೇಕಂತ ಹೈ ತೀರ್ಮಾನ ಮಾಡಬೇಕಾಗಿರೋದು ಯಾರು? ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರೋದು. ಅದು ನೋಡ್ಬೇಕು ಏನು ಮಾಡ್ತಾರೆ ಹೈಕಮಾಂಡ್, ಗೊತ್ತಿಲ್ಲ. ಯಾ.
ಜಮೀರ್ ಅಹಮದ್ ಬಗ್ಗೆ ಏನೇನೋ ಹೇಳ್ತಿದ್ರಪ್ಪ, ಮತ್ತು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ ಸಿದ್ದರಾಮಯ್ಯನವ್ರ ಜೊತೆಗೆ. ಮತ್ತೆ ಉಪಮುಖ್ಯಮಂತ್ರಿಗಳು ಮಾತಾಡಿದ್ರು. ಅವರು ಅಳೆದು ತೂಗಿ ಒಂದು ಶಬ್ದ ಕೂಡ ಆಚೆ ಈಚೆ ಆಗೋದಿಲ್ಲ ಅವ್ರದ್ದು. ಸಿದ್ದರಾಮಯ್ಯನವ್ರು ನಮ್ಮ ಲೀಡ್ರು, ವರಿಷ್ಠರನ್ನು ಭೇಟಿ ಮಾಡ್ತಾರೆ, ಬೇರೆ ಪಕ್ಷದ ನಾಯಕರನ್ನ ಏನಾದರೂ ಭೇಟಿ ಮಾಡಿದ್ರ ಅವರು? ಪಾರ್ಟಿ ಹೆಂಗೆ ಹೇಳುತ್ತೋ ಹಂಗೆ ಮಾಡೋದು ನನ್ನ ಕೆಲಸ, ನಾ ಏನೂ ಮಾತಾಡಲ್ಲ, ನನ್ನ ಏನಾದರೂ ಕೇಳಿದ್ರೆ ಹೇಳ್ತೀನಿ. ಅಂದರೆ ವರಿಷ್ಠರು ನನ್ನನ್ನು ಏನಾದರೂ ಕೇಳಿದ್ರೆ ಹೇಳ್ತೀನಿ, ನಮ್ಮ ನಾಯಕರು ನನ್ನನ್ನು ಕೇಳ್ತಾರ ಅವಾಗ ಮಾತಾಡ್ತೀನಿ ನಾನು, ಗೊತ್ತು ಏನು ಮಾಡಬೇಕು ಅಂತ ನಿಮ್ಮ ಮುಂದೆ ಮಾತಾಡೋದಿಲ್ಲ ಅಂದರು. ನಿಮ್ಮ ಮುಂದೆ ಮಾತಾಡೋದಿಲ್ಲ, ಏನು ಮಾಡ್ಬೇಕು ಗೊತ್ತು ನನಗೆ ಅಂತ ಕೇಳಿಸ್ಕೊಳ್ಳಿ.
ಸ್ವಾಭಾವಿಕ ಒಬ್ಬ ಲೀಡರ್ ಬಂದಾಗ ಸಿ ಎಂ ನ ಭೇಟಿ ಮಾಡೋದು, ಸಿ ಎಂಗೆ ಟೈಮ್ ಕೇಳಿದಾಗ ಕೊಡೋದು, ಇವೆಲ್ಲ ಪದ್ಧತಿ ಇರ್ತದೆ. ಹೆಂಗ್ ಹೇಳ್ತದೆ ಹಂಗೆಲ್ಲ ಕೇಳ್ಕೊಂಡು ಹೋಗ್ಬೇಕು ನಾವೆಲ್ಲ, ಅಷ್ಟೇ ನಮ್ ಕೆಲಸ. ನಾನ್ ನಾನು ಏನು ಮಾತಾಡಲ್ಲ.
ಪಕ್ಷದ
ನನ್ನ ಏನಾದ್ರು ಕೇಳಿದ್ರೆ ನನ್ಗೆ ಏನ್ ಬೇಕು ನಾನು ಹೇಳ್ತೀನಿ ಅಷ್ಟು ಬಿಟ್ರೆ
ಅಲ್ಲ, ಪಕ್ಷದ ಅಧ್ಯಕ್ಷರು ಸರ್ ತಾವು. ಪಕ್ಷದಲ್ಲಿ ಕೆಲಸ ಮಾಡಿದ್ರು, ದುಡ್ದವ್ರು ಎಲ್ಲ ಲೀಸ್ಟ್ ಕೊಡ್ಬೇಕು, ಅದು ಮಾಡಿಸ್ಬೇಕಲ್ಲ.
ಪಾರ್ಟಿ ನನ್ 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 ಅದೆಲ್ಲ ನನ್ಗೆ ಗೊತ್ತು. ಅವ್ರು ನನ್ಗೆ ಏನ್ ಕೇಳ್ತಾರೆ ಏನ್ ಕೇಳಲ್ಲ ನನ್ಗೆ ಗೊತ್ತಿದೆ ಅದು. ನಾನ್ ಮೀಡಿಯಾ ಜೊತೆ ಮಾತಾಡೋದು. ಸ್ವಾಭಾವಿಕ ಒಬ್ಬ ಲೀಡರ್ ಬಂದಾಗ ಸಿ ಎಂ ನ ಭೇಟಿ ಮಾಡೋದು, ಸಿ ಎಂಗೆ ಟೈಮ್ ಕೇಳಿದಾಗ ಕೊಡೋದು, ಇವೆಲ್ಲ ಪದ್ಧತಿ ಇರ್ತದೆ. ಹೆಂಗ್ ಹೇಳ್ತದೆ ಹಂಗೆಲ್ಲ ಕೇಳ್ಕೊಂಡು ಹೋಗ್ಬೇಕು ನಾವೆಲ್ಲ, ಅಷ್ಟೇ ನಮ್ ಕೆಲಸ. ನಾನ್ ನಾನು ಏನು ಮಾತಾಡಲ್ಲ.
ಪಕ್ಷದ.
ನನ್ನ ಏನಾದ್ರು.
ಮುಂದಿನ ಡೆವಲಪ್ಮೆಂಟ್ ಆದಾಗ ಮುಂದೆ ಹೇಳ್ತೀವಿ. ಈಗ ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.